Welcome to my channel. ನಾನಿವಾಗ ಅಕ್ಕಿ ರೊಟ್ಟಿ ಮಾಡ್ತಾ ಇದ್ದೇನೆ, ಓಕೆನಾ? ಸೊ ಅದರ ಬಗ್ಗೆ ನಾನು ರೆಸಿಪಿ ಹೇಳ್ತೇನೆ.
ಈಗ ಅಕ್ಕಿ ರೊಟ್ಟಿ ಮಾಡ್ತಾ ಇದ್ದೇನೆ. ಇದಕ್ಕೆ ಸೊಸೈಟಿ ಅಕ್ಕಿ ಮತ್ತು ಇದು ಬೆಲ್ತಕ್ಕಿ ಹಾಕಿದೆ. ಓಕೆ, ಬೆಲ್ತಕ್ಕಿ ಮತ್ತು ಸೊಸೈಟಿ ಅಕ್ಕಿ ಹಾಕಿದೆ.
ಓಕೆ, ನಾನು ಇವಾಗ ಮೆಂತೆ ಹಾಕ್ತಾ ಇದ್ದೇನೆ. ಮೆಂತೆ ಸ್ವಲ್ಪ, ಆಮೇಲೆ ಜೀರಿಗೆ ಸ್ವಲ್ಪ. ಸೊ ಇದು ನನ್ನ ಚಿಕ್ಕತ್ತೆ ಹೇಳಿಕೊಟ್ಟಿರೋದು ನನಗೆ. ಅಂದರೆ ಮುಂಚೆ ನಾನು ಈ ಥರ ಹಾಕ್ತಾ ಇರಲಿಲ್ಲ ಇದಕ್ಕೆ ಮೆಂತೆ ಜೀರಿಗೆ ಎಲ್ಲ. ಇದು ನನ್ನ ಚಿಕ್ಕತ್ತೆ ಹೇಳಿ ಕೊಟ್ಟ ಮೇಲೆ ನಾನು ಹಾಕ್ತಿದ್ದೆ. ತುಂಬ ರುಚಿ ಬರ್ತದೆ, ಓಕೆ, ಟೇಸ್ಟಿಯಾಗಿರ್ತದೆ ರೊಟ್ಟಿ. ನಮ್ಮ ಊರಲ್ಲೆಲ್ಲ ಇದೇ ಥರ ರೊಟ್ಟಿ ಮಾಡೋದು. ಸೊ ನೀವು ಒಂದ್ಸರಿ ಮಾಡಿ, ಓಕೆನಾ? ಅದರ ರೊಟ್ಟಿ ಕಲ್ಲು ಇರಬೇಕು. ಅಕ್ಕಿ ಒಂದು ಎರಡು ಮೂರು ನಾಲ್ಕು ಸರಿ ತೊಳೆದು ಆಮೇಲೆ ಯೂಸ್ ಮಾಡಿ, ಚೆಂದ ಆಗ್ತದೆ ರೊಟ್ಟಿ. ಮತ್ತು ನಾನು ಯಾವುದೇ ರೀತಿ ಅಂದರೆ ರೆಸಿಪಿ ಇಂಗ್ರೀಡಿಯೆಂಟ್ಸ್ ಯಾವ ರೀತಿ ಇದೆ ಅಂತ ನಾನು ಮೆನ್ಷನ್ ಮಾಡಿಲ್ಲ, ವಿಡಿಯೋ ಲಾಂಗ್ ಆಗ್ತದೆ ಅಂತೇಳಿ. ಸೊ ಹಾಗೆ ನಾನು ಮಾಡ್ಕೊಂಡು ಹೋದಾಗೆ ಕ್ಯಾಪ್ಚರ್ ಮಾಡಿರೋವಂಥದ್ದು. ನಾನು ಆಮೇಲೆ ವಾಯ್ಸ್ ಕೊಟ್ಟಿದ್ದೇನೆ ಅದಕ್ಕೆ. ಆಮೇಲೆ ಅಂದರೆ ನಾನು ಕೆಲಸ ಮಾಡ್ತಾ ಈ ವಿಡಿಯೋ ಮಾಡಿರೋದು, ರೆಸಿಪಿಗೆ ಅಂತಲೇ ಮಾಡಿದ್ದಲ್ಲ ವಿಡಿಯೋ. ಆಲ್ರೆಡಿ ಕೋ ಚಿಕನ್ ಸಾರು ಮಾಡಿದ ಮೇಲೆ ನಾನು ರೊಟ್ಟಿ ಮಾಡಿದ್ದು.
ರೊಟ್ಟಿ ಕಡಿಯುವಾಗ ಉಪ್ಪು ಹಾಕಿ, ಉಪ್ಪು ಹಾಕ್ತಾ ಇದ್ದೇನೆ.
ನೋಡಿ, ಇಷ್ಟೇ ಆಗಬೇಕು ರೊಟ್ಟಿ, ಇಷ್ಟು ಇಷ್ಟು ಗಟ್ಟಿ ಆಗಬೇಕು. ತುಂಬ ಗಟ್ಟಿ ಆಗಬೇಕು ಅಂತಿಲ್ಲ, ಸೊ ಅಷ್ಟು ಅದು ಬಂದರೆ ಸಾಕು. ಮತ್ತು ತುಂಬ ನೈಸಾಗಿ ರುಬ್ಬಬೇಡಿ ಆಯಿತಾ, ತರಿ ತರಿಯಾಗಿ ರುಬ್ಬಿ. ನೈಸಾಗಿ ರುಬ್ಬಿದರೆ ಚೆಂದ ಆಗೋದಿಲ್ಲ ರೊಟ್ಟಿ. ಓಕೆ, ಅದು ಹಿಟ್ಟೆಲ್ಲ ರುಬ್ಬಿ ಆಯಿತು. ಆಮೇಲೆ ಅದರ ನೀರು ಉಂಟಲ್ವ, ಮಿಕ್ಸಿಗೆ ಹಾಕಿ ಅದರ ಉಳಿದ ನೀರನ್ನು ಬೇರೆಯೇ ಒಂದು ಪಾತ್ರೆಗೆ ಹಾಕ್ಕೊಳ್ಳಿ, ವೇಸ್ಟ್ ಮಾಡಬೇಡಿ. ಅದು ರೊಟ್ಟಿ ಮಾಡ್ತಾ ಅದನ್ನು ವಾಪಸ್ ತಟ್ಟಲಿಕ್ಕೆ ಬೇಕಾಗ್ತದೆ ಅದೇ ನೀರು, ಅದನ್ನು ವೇಸ್ಟ್ ಮಾಡಬೇಡಿ. ಈ ಅಕ್ಕಿನ ತುಪ್ಪದೊಟ್ಟಿಗೆ ಬೆಣ್ಣೆಯೊಟ್ಟಿಗೆ ಎಲ್ಲ ಚೆಂದ ಆಗ್ತದೆ ತಿನ್ನಲಿಕ್ಕೆ ಆಯಿತಾ. ಒಂದ್ಸರಿ ಮಾಡಿ ನಿಮ್ಮ ಮನೇಲಿ ಟ್ರೈ ಮಾಡಿ. ನಮ್ಮೂರಲ್ಲಿ ಅಂತೂ ಆಲ್ಮೋಸ್ಟ್ ಮಾಡ್ತಾರೆ ಇದೇ ರೀತಿ. ಅಂದರೆ ನಮಗೆ ಭೂತಕ್ಕೆಲ್ಲ ಇದೇ ಅಕ್ಕಿ ರೊಟ್ಟಿ ಹಾಕಬೇಕು. ಇದನ್ನು ಇದೇ ರೀತಿ ಹಾಕಿ ಆಮೇಲೆ ಕೈಯಲ್ಲಿ ತಟ್ಟಬೇಕು, ಓಕೆನಾ? ಕೈಯಲ್ಲಿ ತಟ್ಟಿ ಈ ಥರ ಮೆಲ್ಲ ಮಾಡಿ ಆಮೇಲೆ ಸ್ವಲ್ಪ ಉಳಿದ ಬಂದ ಏನು ಅಕ್ಕಿ ಹಿಟ್ಟು ಇರ್ತದೆ ಅದನ್ನು ತೆಗಿಬೇಕು. ನಮ್ಮ ಸೈಡ್ ಬಂದ ಅಂತ ಹೇಳ್ತಾರೆ ಅದಕ್ಕೆ. ಅದನ್ನು ತೆಗೆದು ಮತ್ತು ಅಲ್ಲಿ ಉಳಿದ ನೀರು ಉಂಟಲ್ವ, ಮಿಕ್ಸಿಯಲ್ಲಿ ರುಬ್ಬಿದ ನೀರನ್ನು ಹಾಕಿದ್ದೇವಲ್ಲ ಬೇರೆ ಪಾತ್ರೆಗೆ, ಅದನ್ನು ಅದರಲ್ಲಿ ನೀರು ಹಾಕಿ ಸ್ವಲ್ಪ ತಟ್ಟಬೇಕು. ಆ ನೀರು ಹಾಕಿ ಆಗ ಸ್ಮೂತಾಗಿ ಬರ್ತದೆ.
ಓಕೆ, ಆಮೇಲೆ ಮುಚ್ಚೆಲ್ಲ ಮುಚ್ಚಬೇಕು. ಮುಚ್ಚೆಲ್ಲ ಮುಚ್ಚಿ ಸ್ವಲ್ಪ ಹೊತ್ತು ಬೇಯಲಿ ಅದು. ಆಮೇಲೆ ಇನ್ನೊಂದು ವಿಷಯ ಏನಂದರೆ, ಕಲ್ಲನ್ನು ಇಟ್ಟು ತುಂಬ ಹೊತ್ತು ಬಿಸಿ ಮಾಡ್ಕೊಳ್ಬೇಕು. ಕಲ್ಲು ಬಿಸಿ ಆದರೆ ಮಾತ್ರ ರೊಟ್ಟಿಯನ್ನು ತಟ್ಟಬೇಕು, ಇಲ್ಲದ್ರೆ ಅದು ಏಳುವುದಿಲ್ಲ, ಮೇಲೆ ಕರಚ್ತದೆ, ಅದಕ್ಕೆ ತಲೆ ಹಿಡಿತದೆ. ಚಂದ ಬಿಸಿ ಆದಮೇಲೆ ರೊಟ್ಟಿ ತಟ್ಟಿ ಆಯಿತಾ. ಓಕೆ, ರೊಟ್ಟಿ ಎಲ್ಲ ರೆಡಿ ಆಯಿತು. ಸೊ ನಾನು ಅದನ್ನು ಕೋಳಿ ಸಾರೊಟ್ಟಿಗೆ ತಿನ್ನೋದು ಹೇಗೆ ಆಗ್ತದೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೇನೆ. ಓಕೆನಾ? ಟಾಟಾ, ಬಾಯ್ ಬಾಯ್.